ಕೇವಲ 26 ತಿಂಗಳ ಅರಿಯರ್ಸ್ ಅನ್ನ ಕೊಡ್ತೀವಿ ಅಂತ ಸರ್ಕಾರ ಹೇಳಿರೋದು. ನಾವು ಸರ್ಕಾರದ ಆದೇಶ ಒಪ್ಪಲ್ಲ, ನಮಗೆ 38 ತಿಂಗಳ ಹಿಂಬಾಕಿಯೇ ಬೇಕು ಅಂತ ಸಾರಿಗೆ ನೌಕರರು ಪಟ್ಟಿಡಿದಿರೋದು. ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ವಿಜಯ್ ಭಾಸ್ಕರ್ ಹೇಳಿಕೆ ಕೊಟ್ಟಿದ್ದಾರೆ. ಕೆಎಸ್ಆರ್ಟಿಸಿ ಸ್ಟಾಫ್ ಮತ್ತು ವರ್ಕರ್ಸ್ ಫೆಡರೇಷನ್ ಪ್ರಧಾನ ಕಾರ್ಯದರ್ಶಿ ವಿಜಯ್ ಕೊಟ್ಟಂತ ಹೇಳಿಕೆ. ಕೊರೋನಾ ಟೈಮ್ನಲ್ಲೂ ಸಾರಿಗೆ ಸಿಬ್ಬಂದಿ ಕೆಲಸ ಮಾಡಿದ್ದಾರೆ. ಸರ್ಕಾರ ಏಕಪಕ್ಷೀಯ ನಿರ್ಧಾರ ತಗೊಂಡಿದೆ. 2025 ಮಾರ್ಚ್ 1ರಿಂದ ಅನ್ವಯ ಆಗುವಂತೆ ಪರಿಷ್ಕರಣೆಗೆ ಸರ್ಕಾರ ಒಪ್ಪಿದೆ. ಆದರೆ ಸಾರಿಗೆ ನೌಕರರು ಕೇಳ್ತಾ ಇರೋದು 2024ರ ಜನವರಿ 1ರಿಂದಲೇ ಪರಿಷ್ಕೃತ ಆಗಬೇಕು ಅಂತ ಪಟ್ಟಿಡಿದು ಕೂತಿದ್ದಾರೆ.
ಜೊತೆ ಮಾತಾಡೋದಕ್ಕೆ ಸ್ವತಃ KSRTC staff and workers ಫೆಡರೇಷನ್ನ ಪ್ರಧಾನ ಕಾರ್ಯದರ್ಶಿ ಆಗಿರುವಂತಹ ವಿಜಯ ಭಾಸ್ಕರ್ ಇದ್ದಾರೆ. ಸರ್, ಈಗ ರಾಜ್ಯ ಸರ್ಕಾರ ಒಂದು ಆದೇಶ ಹೊರಡಿಸಿದೆ. 38 ತಿಂಗಳ ಒಂದು ಹಿಂಬಾಕಿಯನ್ನು ನೀವು ಕೇಳಿದರೆ 26 ತಿಂಗಳ ಹಿಂಬಾಕಿಯನ್ನು ಕೊಟ್ಟಿದೆ. ಜೊತೆಗೆ 1/4/2025ಕ್ಕೆ ಅನ್ವಯ ಆಗುವಂತೆ ವೇತನ ಪರಿಷ್ಕರಣೆ ಬಗ್ಗೆ ನಿಮ್ಮ ಜೊತೆ ಚರ್ಚೆ ಮಾಡಿ ನಿರ್ಧಾರ ಮಾಡ್ತೀವಿ ಅಂತ ಹೇಳಿದರು. ಇದಕ್ಕೆ ನಿಮ್ಗೆ ಒಪ್ಪಿಗೆ ಇದೆಯಾ ಇಲ್ವಾ ಸರ್?
ಇದು ನಾವು ಟೋಟಲಾಗಂತೂ ಒಪ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ಟೋಟಲಾಗಿ ತಿರಸ್ಕಾರನೂ ಮಾಡ್ತಾಯಿಲ್ಲ. ಇದರಲ್ಲಿ ಒಂದು ಪಾಸಿಟಿವ್ ಅಂಶ ಏನಂದರೆ, ನೆಕ್ಸ್ಟ್ ಪೀರಿಯಡ್ಗೆ ನಾನು 1/4/25 ಅಂತ ನಾನು ಒಪ್ಪಿಲ್ಲ, ಅದು ಯೂನಿಯನ್ಗಳು ಯಾವುದೂ ಒಪ್ಪಿಲ್ಲ, ಕಾರ್ಮಿಕರು ಒಪ್ಪಲ್ಲ. ನಮಗೆ 1/4/1/24ರಿಂದನೇ ವೇತನ ಪರಿಷ್ಕರಣೆ ಆಗಬೇಕು. 15 ತಿಂಗಳ ಅರಿಯರ್ಸನ್ನು ಎರಡನೇ ಪೀರಿಯಡಲ್ಲಿ, ಮೊದಲ ಪೀರಿಯಡಲ್ಲಿ 12 ತಿಂಗಳ ಅರಿಯರ್ಸನ್ನು, ಒಟ್ಟು 25 ತಿಂಗಳು 27 ತಿಂಗಳ ಅರಿಯರ್ಸನ್ನು ಕೆಲಸಗಾರರಿಗೆ ವಂಚನೆ ಮಾಡಲಿಕ್ಕೆ ಸರ್ಕಾರ ಹೊರಟಿದೆ. ನಾವಿದನ್ನು ಒಪ್ಪೋದಿಲ್ಲ. ಈ ಏನು ಎರಡನೇ ಪೀರಿಯಡ್ದು ವೇತನ ಪರಿಷ್ಕರಣೆ ಇದೆ, ಅದನ್ನು ಯೂನಿಯನ್ಗಳ ಜೊತೆ ಮಾತುಕತೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಮ್ಮ ಡಿಮಾಂಡ್ 25% ಇದೆ. ನಾವು ಮೊದಲಿಂದ ಹೇಳ್ತಾ ಬಂದ್ವಿ, ಅದು ನೆಗೋಷಿಯಬಲ್ಲು, ಚರ್ಚೆ ಮಾಡೋಣ ಅದನ್ನು ಅಂತ. ಬಟ್ 1/1/24ರಿಂದ ವೇತನ ಪರಿಷ್ಕರಣೆ 4 ವರ್ಷ ಅನ್ನೋದು ಅಥವಾ 38 ತಿಂಗಳ ಅರಿಯರ್ಸು, ಇದು ಎರಡು ಚರ್ಚೆ ವಿಷಯ ಅಲ್ಲ ಅನ್ನೋದನ್ನು ನಾವು ಭಾಳ ಸ್ಪಷ್ಟವಾಗಿ ಹೇಳಿದ್ವಿ. ಅದರಿಂದ ಈಗ ಸರ್ಕಾರ ನಮ್ಮ ಬೆಂಗಳೂರು ಚಲೋ ಕಾರ್ಯಕ್ರಮಕ್ಕೆ ಒಂದು ಸ್ವಲ್ಪ ಜನಗಳಿಂದ ಇದು ಡಿಸ್ಕರೇಜ್ ಮಾಡೋದಕ್ಕೋಸ್ಕರ, ಈ ಕಾರ್ಯಕ್ರಮನ ಯಶಸ್ವಿ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಈ ಥರದ್ದು ಏನೋ ಒಂದು ತರಾತುರಿಯಲ್ಲಿ ಒಂದು ಇದನ್ನು ಕೊಟ್ಟಿದ್ದಾರೆ. ನಾವು ನಮ್ಮ ಕಾರ್ಮಿಕರಲ್ಲಿ ನಾವು ವಿನಂತಿ ಮಾಡೋದು, ನಾವು ಈ ಎರಡು ತೀರ್ಮಾನವನ್ನು ಒಪ್ಪೋದಿಲ್ಲ. ಒಂದು ಏಕಪಕ್ಷೀಯ, ಅದರಿಂದ ನಮ್ಮ ಹೋರಾಟ ಇದ್ದೇ ಇರುತ್ತೆ. ಬೆಂಗಳೂರು ಚಲೋ ಕಾರ್ಯಕ್ರಮ ಇರುತ್ತೆ. ನಮ್ಮ ಸಾರಿಗೆ ನೌಕರರು ಖಂಡಿತವಾಗ್ಲೂ ಯಾವುದೇ ಥರದ ಡೈವರ್ಷನ್ಗೆ ಮತ್ತು ವಿಚಲಿತರಾಗದೆ ಈ ಥರದ ಪ್ರಸ್ತಾಪಗಳಿಂದ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ಹೇಳಿ ನಾನು ವಿನಂತಿ ಮಾಡ್ಕೊತೀನಿ. ಕ್ರಮ ಬೆಂಗಳೂರು ಚಲೋ ಶಾಂತಿಯುತವಾಗಿರುತ್ತೆ, ಬಸ್ಗಳಲ್ಲಿ ಯಾವುದೇ ವ್ಯತ್ಯಾಸ ಇರೋದಿಲ್ಲ. ಸರ್ಕಾರ ಇವತ್ತು ಆದೇಶ ಮಾಡಿ ನಮ್ಮ ಬಾಯಿ ಕಟ್ಟೋದಕ್ಕೆ ಹೊರಟಿದೆ. ಈ ಆದೇಶನ ನೀವು ವಾಪಸ್ ತಗೊಂಡು ನೀವು 38 ತಿಂಗಳ ಆದೇಶನೂ ನೀವು ಮಾಡಿ 1/1/24ರಿಂದ ವೇತನ ಪರಿಷ್ಕರಣೆ ಮಾಡ್ತೀವಿ ಅಂತ ಹೇಳಿ ನೀವು ಆದೇಶ ಮಾಡ್ಬೋದು. ಸರ್ಕಾರಕ್ಕೆ ಅಧಿಕಾರ ಇದೆ. ನೀವು ಮಾಡಿದ ಆದೇಶನ ನಮ್ಮ ಜೊತೆಯಲ್ಲಿ ಚರ್ಚೆ ಮಾಡಿಲ್ಲ, ನೀವು ಏಕಪಕ್ಷೀಯವಾಗಿ ಮಾಡಿರೋ ಆದೇಶ ನಾವು ಒಪ್ಪೋದಿಲ್ಲ, ಇದನ್ನು ನಾವು ಹೇಳ್ತೀವಿ.
ವೇತನ ಪರಿಷ್ಕರಣೆ ಬಗ್ಗೆ ಚರ್ಚೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆ ಚರ್ಚೆಗೆ ನಾವು ಸಿದ್ಧ ಅನ್ನೋ ಮಾತನ್ನು ಕೂಡ ಹೇಳ್ತಿದ್ದಾರೆ. ಕ್ಯಾಮರಾ ಪರ್ಸನ್ ಯುವ ಜೊತೆಗೆ ಮುತ್ತಪ್ಪ, Asianet Suvarna News, Bengaluru.
ಇದು Asianet News Network ಪ್ರಸ್ತುತಿ.